ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಇವತ್ತು ಮನಿ ಎಲ್ಲ ಕ್ಲೀನ್ ಮಾಡ್ಬೇಕು, ಧೂಳಾದ್ ಹೊಡ್ಕೊಂಕ ಸ್ವಲ್ಪ ಸುಣ್ಣದ ಪಟ್ಟಿ ಅದು ಕೊರ್ಕೋಬೇಕು. ಹಬ್ಬಗಳು ಹತ್ತತ್ರ ಬರಾಕತ್ತು, ಉಗಾದಿ ಹಬ್ಬ. ಹಾಗಾಗಿ ನಮ್ಮ ಚಿನ್ನು ಜೋಕಾಲಿ ಆಡಾಕತ್ತಾಳ, ಆಕಿನ ಅದ್ರಾಗ ಕುಂದ್ರಸೇನಿ. ಅವ್ರ ಅಜ್ಜಾಗ ಭಾಳ ಆರಾಮಿಲ್ರಿ. ಮತ್ತು ನಿನ್ನೆ ಡಾಕ್ಟ್ರ್ ಬಂದು ಇಂಜೆಕ್ಷನ್ ಅದು ಮಾಡಿ ಕಾಸು ಹೋಗಿದ್ದಾರೆ. ಹಾಗಾಗಿ ಮತ್ತೆ ಭಾಳ ಆರಾಮಿಲ್ಲ ಅವ್ರಿಗೆ. ನಮ್ಮ ಅತ್ತೆಯವ್ರು ಮತ್ತೆ ಗುಳ್ಗೆ ತೊಂಬರಕಂತ ಹೋಗಿದ್ದಾರೆ ಮೆಡಿಕಲ್ ಸ್ಟೋರಿಗೆ. ಎಷ್ಟಾಕತ್ತೋ ಅಷ್ಟು ಕೆಲಸ ಮಾಡ್ಬೇಕು. ಸದ್ಯಕ್ಕೆ ಆರಾಮಿರೋರು ಯಾವುದು ಟೆನ್ಷನ್ ಚಿಂತೆ ಇಲ್ದ ಇರಕ್ಕೆ ನಮ್ಮ ಚಿನ್ನು ಒಬ್ಬಾಕಿನ ನೋಡ್ರಿ. ಏನು ಮಾಡ್ತೀರಿ, ಬಂದಂಥ ಹಬ್ಬದಾಗ ಅವ್ರಿಗೆ ಆರಾಮಿಲ್ಲೋದು ಒಂದು ಟೆನ್ಷನ್. ಹಬ್ಬ ಮಾಡೋದಲ್ದ ಮಾಡಲ್ದನ ಬಿಡಾಕೂ ಆಗೋದಿಲ್ಲ, ಮಾಡಲೇಬೇಕು ಅಂತದ. ಏನು ಮಾಡ್ಬೇಕಂತ ಗೊತ್ತಾಗೋಲ್ತು. ಏನು ಮಾಡ್ತೀರಿ ಮತ್ತು ಅನಿವಾರ್ಯ ಐತಿ. ಮಾದ್ಲಿ ಮಾಡ್ಬೇಕಂತ ಹೇಳಿ ಗೋಧಿದ ರೆಸಿಪಿ ತೋರಿಸ್ಬೇಕು ಸ್ಟಾರ್ಟಿಂಗ್ ಅಂತ ಅನ್ಕೊಂಡು ಅಂದ್ಕೊಂಡೆ. ಬೆಳಿಗ್ಗೆ ಎದ್ದ ತಕ್ಷಣ ಗೋಧಿ ಕುದಿಯಕ್ಕೆ ಹಾಕಿದ್ರೆ, ಹಾಕಿದ ಕೂಡಲೇ ನಾ ಅವಾಗಿಂದನೇ ವಿಡಿಯೋ ಮಾಡ್ಬೇಕಂತ ಅಂದ್ಕೊಂಡೆ. ನಮ್ಮ ಮಾವರು ಮುಂಜಾನೆ ಎದ್ದ ಕೂಡಲೇ ನಮ್ಮ ಅತ್ತ ಬಹಳ ಸೀರಿಯಸ್ ಆತ. ನಿನ್ನೆ ಇಂಜೆಕ್ಷನ್ ಕೊಟ್ಟಿದ್ದಾರೆ ಖರೆ ಅವ್ರು, ಅದ್ರ ತಕ್ಕ ನಂಗೆ ಊಟ ಮಾಡಲ್ದಕ್ಕೆ ಅದು ಸ್ವಲ್ಪ ಸುಸ್ತಾದಂಗೆ ಆಗ್ಬಿಟ್ಟಾರ. ಇಂಜೆಕ್ಷನ ಗುಳಿಗೆ ತಕ್ಕ ನಂಗೆ ಊಟ ಮಾಡಿದ್ರೆ ಅಷ್ಟೊಂದು ಏನು ಅನ್ಸೋದಿಲ್ಲ, ಆದ್ರೆ ಮಾಡಲೇ ಇಲ್ಲ ಅವರು, ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅದು ರಾತ್ರಿ ಎಲ್ಲ ಸಂಕಟ ಸಂಕಟ ಆಕತ್ತತ ಅಂಥೇಳಿ ರಾತ್ರಿ ಎಲ್ಲ ಒದ್ದಾಡಕತ್ ಬಿಟ್ರೆ. ಮುಂಜಾನೆ ಎದ್ದಾಗಿಂದ ಬರೀ ಅವ್ರನ್ನ ಆ ಕಡೆ ಅದನ್ನ ಹಾಕೋದು, ಈ ಕಡೆ ಅವ್ರು ನೋಡೋದು, ಹಿಂಗಾಗಿ ಕಸ ಅದನ್ನು ವಿಡಿಯೋ ಮಾಡೋಕೆ ಆಗಲಿಲ್ಲ ನನಗೆ. ನೋಡ್ತೇನೆ ಮಾದ್ಲಿ ಮಾಡುವಾಗರ ಅದ್ರ ರೆಸಿಪಿನ ನಿಮ್ಮ ಜೋಡಿ ಶೇರ್ ಮಾಡ್ಕೋಬೇಕಂತೈತಿ. ಹಿಂಗಾಕೈತಿ ಬರೀ ವಿಡಿಯೋಗಳು ಯಾವಾರ ಮಾಡ್ಬೇಕಂದಾಗ ಒಮ್ಮೆ ಏನಾರ ಒಂದು ಆಗದ ಆಗೋದ್ರಿಂದನ ಅರ್ಧ ಎಲ್ಲ ಸ್ಕಿಪ್ ಆಗತ್ತಾವ. ಈಗ ಎಷ್ಟೋ ಸರಿ ನಾ ಇದ್ದ ವಿಷಯದ ಬಗ್ಗೆನೇ ಹೇಳೇ ಹೇಳೇನಿ. ಏನು ಮಾಡೋಕ್ಕಾಕೈತ್ರಿ, ಅನಿವಾರ್ಯನ ಹಂಗೈತಿ, ಏನು ಮಾಡೋಕ್ಕಾಗಲ್ಲ, ಯಾವುದು ಬೇಕಂತ ಏನು ಮಾಡೋಕತ್ತಿಲ್ಲ. ಇವತ್ತು ಮನೆಯೆಲ್ಲ ಕ್ಲೀನ್ ಮಾಡ್ಕೋಬೇಕು, ಕೆಲಸ ಭಾಳ ಅಂದ್ರೆ ಭಾಳ ಅದಾವ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ನೆಲ ಒರ್ಸ್ಕೋಬೇಕು. ಅಭಿಷೇಕ ಇಟ್ಕೊಂಡೇವಿ, ಏನು ನಾಳೆ ಮಾಡೋದಕ್ಕೈತೆ, ನಾಡಿದ್ದು ಮಾಡೋದಕ್ಕೈತೆ, ಎಂದಾಕೈತೆ ನೋಡ್ಬೇಕ್ರಿ. ಯಾಕಂದ್ರೆ ಅಮಾಸೆ ದಿನಾನೇ ಇಟ್ಕೊಂಡಿವಿ ಅಂದ್ರೆ ಎಲ್ಲ ಭಾಳ ಒಮ್ಮೆ ಕೆಲಸ ಬಿಡ್ತಾವೆ. ಯಾಕಂದ್ರೆ ಹೊಲ ಪೂಜೆ ಅಮಾಸೆ ಮಾಡೋದು ಆದ ಇದು ಅಂಥೇಳಿ. ನಾ ಮಾತಾಡಕತ್ತಿದ್ದಕ್ಕೆ ಆಕಿ ತೋರ್ಸುವಲ್ನಲ್ಲ, ಅದಕ್ಕೆ ನಗಾಕತ್ಬಿಟ್ಟಕ್ಕ ಅಂತ. ನಾ ಮಾತಾಡೋದಕ್ಕೆ ಆಕಿ ನೋಡಿ ನಗಾಕತ್ತಾಳ. ನಾನು ನಿನ್ನೆ ಒಂದು ತೊಟ್ಲದ ವಿಡಿಯೋ ಹಾಕಿದ್ದೆ ರೀ. ಅದು ಏನಂತಂದ್ರೆ ಕಾರಣ ಅದ್ರದ್ದು, ಅವ್ರಿಗೆ ಮದುವೆಯಾಗಿ ಹನ್ನೆರಡು ವರ್ಷಕ್ಕೆ ಪ್ರೆಗ್ನೆಂಟ್ ಆದ್ಲಕ್ಕಿ. ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆ ಒಂದು ವರ್ಷ ಎರಡು ವರ್ಷದ ಹಿಂದೆ ಫಕೀರೇಶನ್ ಮಠದಾಗ ಅದು ಎಲ್ಲ ಜಾತ್ರೆ ಮುಗಿದ್ಬೇಕು. ಈಗೇನು ಚಾಲೂ ಐತ್ರಲ್ಲ ಉಗಾದ್ಯಾಗ, ಇದೇ ಜಾತ್ರೆ ಒಳಗನ ಎಲ್ಲ ಜಾತ್ರೆ ಮುಗಿದಾಬಕ ಉಳ್ದಂಥ ರೇಷನ್ ಮತ್ತು ಇಂಥವು ಏನಾದರೂ ಬೇಡ್ಕೊಂಡಿದ್ದ ಹರಕಿಗಳದ್ದು ಏನು ಕೊಟ್ಟಿರ್ತಾರಲ್ಲ, ತೊಟ್ಲಾಗಿರ್ಬೋದು, ಬೇರೆ ವಸ್ತುಗಳು ಏನೇನೋ ಕೊಟ್ಟಿರ್ತಾರೆ, ಅವನ್ನೆಲ್ಲ ಹರಾಜಿಗಿಟ್ಟಿರ್ತಾರೆ. ಹರಾಜಿಗಿಟ್ಟಾಗ ಯಾರಾದರೂ ಮಕ್ಕಳಾಗಲ್ದೇ ಇದ್ದವರು, ಏನಾರು ಕೆಲಸ ಆಗ್ಬೇಕಂತ ಅಂದ್ಕೊಂಡವರು ಕೆಲವೊಂದು ವಸ್ತುಗಳನ್ನ ತಗೋತಾರೆ ಅವರು, ನಮ್ಮ ಕೆಲಸ ಆದ್ರೆ ಮತ್ತೆ ಇಷ್ಟು ವರ್ಷಕ್ಕೆ ನಾವು ವಾಪಸ್ ಕೊಡ್ತೇವೆ ಮಾಡ್ತೇವೆ ಅಂತ ಹೇಳಿ. ಹಂಗೆ ಅವರು ನಮ್ಮ ಮನೆ ಎದುರುಗಡೆ ಇರೋ ಅಂತಾರೆ. ಅವ್ರದ್ದು ಮದುವೆ ಆಗಿ ಹನ್ನೆರಡು ವರ್ಷಕ್ಕೆ ಆಕಿಗೂ ಆತ. ಅದ್ರಕ್ಕಿಂತ ಮುಂಚೆನೇ ಅವ್ರು ತೊಟ್ಲ ತೊಗೊಂಡಿದ್ರು. ಪೆಕ್ರೇಷನ್ ಮಠದಾಗ ಬೇಡ್ಕೊಂಡು ತೊಟ್ಲ ತೊಗೊಂಡಿದ್ರು. ನನಗೂ ಮಕ್ಕಳಾಗ್ಲಪ್ಪ, ಮಕ್ಕಳಾತಂದ್ರೆ ಮತ್ತೆ ನಾ ಹೊಸ ತೊಟ್ಲ ತಂದು ಕೊಡ್ತೇನೆ ಅಂಥೇಳಿ. ಹಾಗಾಗಿ ಅದು ತೊಗೊಂಡು ಒಂದು ವರ್ಷನ ಅಷ್ಟಾಗಿತ್ತು ರೀ, ಒಂದು ವರ್ಷ ದೀಡ್ ವರ್ಷಕ್ಕೆನ ಆಕಿ ಪ್ರೆಗ್ನೆಂಟಾಗಿ ಒಂದು ಮಗು ಆತ. ಹಳದಿ ಕಲರ್ ಅಂಗಿ ಹಾಕೊಂಡಾಳಲ್ಲ ಆಕಿನ ಆಕಿ ಮಗಳದಾಳ. ಹಾಗಾಗಿ ಮೊನ್ನೆ ಅದ್ರದ್ದು ಅದನ್ನು ವಾಪಸ್ ತಗೊ ಹೊಸ ತೊಟ್ಲ ತೊಗೊಂಬಂದು ಕಾಸು ಕೊಟ್ಟು ಮಾತಾಡತ್ತಿಲ್ಲ, ಹೊಸ ತೊಟ್ಲ ತೊಗೊಂಬಂದು ಕೊಟ್ಟು ಕಾಸು ಅದು ಹರಕೆ ತೀರ್ಸಿದ್ರು ಅವ್ರು. ಅವತ್ತು ಪೂರ್ತಿ ವಿಡಿಯೋ ಹಾಕ್ಬೇಕಂತನ ಅಂದ್ಕೊಂಡೆ ನಾನು. ಆದರೆ ಅವತ್ತು ಜೋಳಿಗೆ ಒಳಗೆ ಏನು ಇದೇ ಥರ ಇದ್ರಾಗ ಕುಂತಿದ್ಲಲ್ಲ ನನ್ನ ಮಗಳು ಜೋಕಾಲಿ ಒಳಗೆ ಅವ್ರ ಮನ್ಯಾಗ, ಅಲ್ಲಿ ಕುಂತಾಕಿ ಅಳದ ನಿಲ್ಲಿಸ್ಲೇ ಇಲ್ಲ. ಅಂಥದ ಜೋಕಾಲಿ ಬೇಕಂತ ಆಕೆ ಅನ್ನಕತ್ತಿದ್ಲು. ಅವ್ರ ಮನ್ಯಾಗ ಅಷ್ಟ್ರ ತೊಟ್ಲ ತೊಗೊಂಡು ಮಠಕ್ಕೆ ಅವ್ರು ಹೊಂಟಾರ. ಈಗ ಅವ್ರ ಮನ್ಯಾಗ ಕುಂದ್ರಸೋದು ಹೆಂಗೆ ಅಂತ ನಮ್ಮ ಮನೆಗೆ ಕರ್ಕೊಂಬಂದೆ. ಅಳದ ಸ್ಟಾಪ ಮಾಡಲಿಲ್ಲ. ಹಂಗಾಗಿ ಮತ್ತು ಅವ್ರ ಪಪ್ಪ ಹುಡುಕ್ಯಾಡಿ ಹಗ್ಗ ತೊಗೊಂಬಂದು ಕಟ್ಟಿ ಅವಾಗಿ ಅವಾಗಿ ಅದ್ರಾಗ ಕುಂದ್ರಿಸಿದಾಗ ಅವಾಗ ಅದ್ರಾಗ ಕುಂತಾಳ ನೋಡ್ರಿ. ಮತ್ತು ಅದ್ರಾಗನ ಮಕ್ಕೊಂಡಾಳ. ಅವತ್ತು ಏನು ಮಾಡ್ರಿ ರಾತ್ರಿ ಹತ್ತು ಹನ್ನೊಂದು ಗಂಟೆ ತನಕ ಆಡಿದಾಳ ಆಕಿ. ಹಂಗಾಗಿ ನನ್ಗೆ ಹೋಗ್ಬೇಕನ್ನೋ ಭಾಳ ಆಸೆ ಇತ್ತು. ಅವತ್ತಿಂದ ಫುಲ್ ವಿಡಿಯೋ ಮಾಡ್ಬೇಕು, ಹೋಗ್ಬೇಕು ನಾನು ಮಠಕ್ಕೆ ಅನ್ನೋ ಆಸೆ ಭಾಳ ಇತ್ತು. ಈಕಿ ಸಂಬಂಧಾಗಿ ಹೋಗೋಕೆ ಆಗಲಿಲ್ಲ.
ಇಲ್ಲಿ ಮನೆಯೆಲ್ಲ ಧೂಳ ಹೊಡಿಬೇಕ್ರಿ ಇವತ್ತು, ಯಾಕಂದ್ರೆ ಉಗಾದಿ ಹಬ್ಬ ಹತ್ತತ್ರ ಬಂತಲ್ಲ, ಹಾಗಾಗಿ ಇವಾಗಲಿಂದ ಕೆಲಸ ಮಾಡಾಕತ್ರ ಮತ್ತು ಅಲ್ಲಿ ಬಂದು ಆಕೈತಿ ಅಂಥೇಳಿ. ಯಾಕೆ ಇರೋರು ನಾವು ಇಬ್ಬರಾದ್ರೂ ಚಿನ್ನನ ಹಿಡ್ಕೊಂಡು ಮಾಡ್ಕೋಬೇಕಲ್ಲ, ಆಕೀಗ ತಿಳಿದಂಗೆ ಬಂದಂಗೆ ತಿಳಿ ಬಂದಂಗೆ ಬಂದಂಗೆ ಕೈಯೇ ಬಿಡೋದಿಲ್ಲ. ಹಾಗಾಗಿ ಈಗೆಲ್ಲ ಹೊರಗಡೆದೆಲ್ಲನೂ ಸ್ವಲ್ಪ ಧೂಳ ಎಲ್ಲ ಹೊಡ್ಕೊಂಬಂದೇನಿ. ಅಡುಗೆ ಮನೆ ಒಂದು ಬ್ಯಾಲೆನ್ಸ್ ಐತಿ, ಸೆಕೆ ಭಾಳ ಆಗತ್ತಿತ್ತು, ಅದನ್ನು ತೋರ್ಸಾಕತ್ತಿದ್ದೆ ನಾನಿಲ್ಲೇ. ಜಳ ನೋಡಿ ಎಷ್ಟೈತೆ ಅಂಥೇಳಿ. ಇಲ್ಲೇ ನಮ್ಮ ಚಿನ್ನು ಮಲ್ಕೊಂಡಾಳ. ಆಕೆ ಎದ್ದೇಳೋಷ್ಟ್ರೊಳಗೆ ಎಲ್ಲ ಕಸ ಹೊಡ್ಕೊಂಡು ನೆಲ ಒರೆಸ್ಕೊಂಡು ಸುಣ್ಣ ಎಲ್ಲ ಹಚ್ಕೊಂಡು ಎಲ್ಲ ರೆಡಿ ಆಗ್ಬೇಕು. ಇಲ್ಲ ಆಕೆ ಎದ್ಲಂದ್ರೆ ಯಾವ ಕೆಲಸನೂ ಆಗೋದಿಲ್ಲ, ಮತ್ತೆ ಪೆಂಡಿಂಗ್ ಆಕೈತಿ. ಮತ್ತು ಇವತ್ತು ಒಂದು ದಿನಕ್ಕೆ ಅವು ಕೆಲಸ ಮತ್ತೆ ನಾಳೆ ಮಾಡೋದಾಕೈತಿ. ಹಾಗಾಗಿ ಆಕೆ ಮಲ್ಕೊಂಡಿದ್ದು ಊಟ ಸಮೇತ ಮಾಡಿಲ್ಲ ಮಧ್ಯಾಹ್ನದಾಗ. ಹಂಗೆ ಬೇಗ ಬೇಗ ಎಲ್ಲ ಕೆಲಸ ಮುಗ್ಸ್ಕೊಂಡ್ರಾತಂತ ಅರ್ಜೆಂಟ್ ಅರ್ಜೆಂಟ್ ಎಲ್ಲ ಮಾಡಾಕತ್ತೆ ನೋಡ್ರಿ.
ಫೈನಲಿ ಅಡುಗೆ ಮನೆ ಮುಗೀತು. ಎಲ್ಲ ಸಾಮಾನುಗಳೆಲ್ಲ ಒರೆಸಿ ಎಲ್ಲ ಡಬ್ಬಿಗಳು ಅವಕ್ಕೆ ಜಾಗಕ್ಕೆ ಇಟ್ಟು ಕಾಸ ಒಲೆ ಸಾರಿಸ್ಕೊಂಡು ಕೆಳಗಿಂದೆಲ್ಲ ನೆಲ ಎಲ್ಲ ಒರೆಸ್ಕೊಂಡೆ. ಅಷ್ಟೊತ್ತಿಗೆ ಐಸ್ ಕ್ರೀಮ್ ಬಂತು. ಸ್ವಲ್ಪ ರಿಲೀಫ್ ಆಕೈತಿ, ರಿಲ್ಯಾಕ್ಸ್ ಮಾಡಿದ್ರೆ ಆಯ್ತು ಅಂತಂದು ನಮ್ಮ ಅತ್ತೆ ಐಸ್ ಕ್ರೀಮ್ ತೊಗೊಂಬಂದಿದ್ಲು. ಸ್ವಲ್ಪ ಹೊತ್ತು ತಿಂದು ಸ್ವಲ್ಪ ಇನ್ನು ಜಳಕ ಪೂಜೆ ಅದು ಆಗ್ಬೇಕು ಎಲ್ಲ. ಅಲ್ಲ ಆಗಲೇ ಸಾಯಂಕಾಲನ ಆಗಿತ್ತು ನೋಡಿರಿ. ಸ್ವಲ್ಪ ಲೇಟಾಗಿ ಮಲಗಿಸಿದ್ದೆ ಚಿನ್ನೂನ, ಹಾಗಾಗಿ ಅಲ್ಲ ಐದು ಗಂಟೆ ಆಗೇ ಬಿಡ್ತು. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಾಳೆ ವಿಡಿಯೋದಾಗ ಮತ್ತೆ ನಾನು ಸಿಗ್ತೇನಂತ ಎಲ್ಲರಿಗೂ ಧನ್ಯವಾದಗಳು.
ಅಲ್ಲಿ ಎಲ್ಲ ಮನೆಯೆಲ್ಲ ಕ್ಲೀನಿಂಗ್ ಮುಗೀತು. ಟಿನ್ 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 ಟಿನ್.